ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಯಾಕಂದರೆ ನಾವೆಲ್ಲ ರಾಯರ ಭಕ್ತರು. ರಾಯರು ನಮ್ಮನ್ನು ಸದಾ ಚೆನ್ನಾಗಿಟ್ಟಿರುತ್ತಾರೆ. ನಾನು ಇವತ್ತು ಸಹ ಒಂದು ರಾಯರ ಮಹಿಮೆ ಜೊತೆ ಬಂದಿದ್ದೀನಿ. ರಾಯರು ಹೇಗೆ ತಮ್ಮ ಭಕ್ತಿಗೆ ಆಶೀರ್ವಾದ ಮಾಡಿ ಅವರ ಜೀವನವನ್ನೇ ಬದಲಾಯಿಸಿದ್ದಾರೆ ಅನ್ನೋದನ್ನು ಇವಾಗ ಕೇಳಿ.
ನಮಸ್ಕಾರ. ನಾನು ನಿಮ್ಮ ಜೊತೆ ಒಂದು ಸಣ್ಣ ವಿಷಯನ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದರಿಂದ ನಂಗೆ ಯಾವುದೇ ರೀತಿ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ನಿಮಗೂ ನನ್ನ ಥರನೇ ಒಳ್ಳೇದಾಗಲಿ ಅನ್ನೋ ಒಂದು ಆಸೆಯಿಂದ, ಆ ರಾಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ನನ್ನ ಮನಸ್ಸಲ್ಲಿರೋ ಒಂದು ವಿಷಯನ ಹೇಳೋಣ ಅಂತ. ಏನಿಲ್ಲ, ಇದಕ್ಕೂ ಎರಡು ವರ್ಷದ ಹಿಂದೆ ನಾನು ಒಂದು ಹುಡುಗನ ಪ್ರೀತಿಸ್ತಾ ಇದ್ದೆ. ಅವನ ಜೊತೆನೇ ಮದುವೆ ಮಾಡ್ಕೋಬೇಕಂತನೂ ಮನೆಯವರೆಲ್ಲ ಒಪ್ಪಿಸಿ ಡಿಸೈಡ್ ಮಾಡಿದ್ವಿ. ಇನ್ನೇನು ಧರ್ಮಸ್ಥಳದಲ್ಲಿ ನಿಮ್ಮ ಮದುವೆ ಆಗಬೇಕಿತ್ತು. ಆಗ ಹೀಗೆ ಇದೇ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಿದ್ವಿ ಪಾಂಡಿಚೇರಿಗೆ. ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಗೊಂದಲ, ಆತಂಕ, ಏನೋ ತಪ್ಪು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಒಳಗೊಳಗೇನೆ ನೋವು ಹೀಗಾಗ್ತಾ ಇತ್ತು. ಏನಂತ ಗೊತ್ತಿಲ್ಲ, ಆದರೂ ಎಲ್ಲೋ ಒಂದು ಕಡೆ ನೋವು. ಇಷ್ಟಪಟ್ಟೆ ಮದುವೆ ಆಗಬೇಕಂತ ಇದ್ದಿದ್ದು ಇದ್ದರೂ ಕೂಡ ಎಲ್ಲೋ ಏನೋ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇತ್ತು. ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ, ಜಾಸ್ತಿ ನೋಡ್ತಿದ್ದೆ. ಅದರಲ್ಲಿ ರಾಘವೇಂದ್ರ ಸ್ವಾಮಿ ರೀಲ್ಸ್ ಜಾಸ್ತಿ ಬರ್ತಾಯಿತ್ತು. ಎಲ್ಲೋ ಒಂದು ಕಡೆ ನನಗೂ ಆಸೆ ಹುಟ್ಟಿತು, ನಾನು ಪೂಜೆ ಮಾಡಬೇಕು ಅಂತ. ಆ ಇನ್ಸ್ಟಾದಲ್ಲೇ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಕೊಂಡೆ ಕೇಳಿದೆ, ನನಗೂ ಏನು ಸಮಸ್ಯೆ ಅಂತ ಗೊತ್ತಾಗ್ತಾಯಿಲ್ಲ, ಏನಾದರೂ ಒಂದು ದಾರಿ ತೋರಿಸಿ ಅಂತ ಕೇಳಿಕೊಂಡೆ. ಪಾಂಡಿಚೇರಿಯಿಂದ ರಿಟರ್ನ್ ಮನೆಗೆ ಬಂದೆ. ಬರೋವಾಗ ನನಗೆ ರಾಘವೇಂದ್ರ ಸ್ವಾಮಿ ಫೋಟೋ ಬೇಕು ಅಂತ ಅನಿಸ್ತು. ಒಂದು ಎರಡು ಅಂಗಡಿ ಹುಡುಕಿದೆ, ಸಿಕ್ಕಿಲ್ಲ. ಮೂರನೇ ಅಂಗಡಿ ಹತ್ರ ಹೋಗಬೇಕು. ದಾರಿಲೇ ಕೇಳ್ಕೊಂಡು ಬಂದೆ, ನೀನು ಇದೆಯಾ ಅನ್ನೋದಾದರೆ ನಂಗೆ ನಿನ್ನ ಫೋಟೋ ಒಂದು ಬೇಕು ಅಂತ. ಮೂರನೇ ಅಂಗಡಿ ಹತ್ರ ಹೋದೆ, ಅಲ್ಲೇ ಒಂದು ಫೋಟೋ ಸಿಕ್ತು. ಮನೆಗೆ ತೊಗೊಂಡು ಬಂದೆ, ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅವರು ಮುಂದೆ ನಂದೊಂದು ಪ್ರಶ್ನೆ ಇಟ್ಟೆ, ಈ ಮದುವೆ ಆಗಬೇಕಾ ಬೇಡವಾ ಅಂತ. ಆಗೋದಾದರೆ ಕಷ್ಟ ಆದರೂ ಪರವಾಗಿಲ್ಲ, ನಾನು ನಿಂತ್ಕೊತೀನಿ ಅಂತ. ಆಗಲ್ಲ ಅನ್ನೋದಾದರೆ ಸೇಮ್ ಏನು ದಾರಿ ತೋರಿಸ್ತೀಯ ತೋರಿಸು ಅಂತ.
ಪ್ರತಿ ಸಲ ನಂಗೆ ಬೇಡ ಬೇಡ ಅಂತಲೇ ಅನಿಸ್ತೈತೆ ಹೊರತು ಆಗೋಣ ಅಂತ ಅನ್ನಿಸ್ತಾ ಇರಲಿಲ್ಲ. ಇಷ್ಟಪಟ್ಟೆ ಮಾಡ್ಕೊಂಡಿದ್ದಿದ್ದು, ಇಷ್ಟಪಟ್ಟೆ ಲವ್ ಮಾಡಿದ್ದು. ಆದರೆ ಕೊನೆಗೆ ನಂಗೆ ಯಾಕೋ ಬೇಡ ಅಂತಲೇ ಅನ್ನಿಸ್ತು. ಬೇಡ ಅನ್ನೋದಕ್ಕೆ ಕಾರಣ ಅವನ ಬಿಹೇವಿಯರ್. ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಅಷ್ಟೇ ನಮ್ಮ ಲವ್ ಆಗಿದ್ದಿದ್ದು. ಅವನೇ ಮನೆಯವ್ರ ಹತ್ರ ಎಲ್ಲ ಮಾತಾಡಿ ಮದುವೆಗೆಲ್ಲ ಒಪ್ಪಿಸಿದ್ರು. ಒಂದು ತಿಂಗಳು ಅಷ್ಟೇ ಚೆನ್ನಾಗಿ ಮಾತಾಡ್ತಾಯಿದ್ದೆ. ಆಮೇಲೆ ಆಮೇಲೆ ಗೊತ್ತಾಗಿದ್ದು ಅವನೇನು ಡ್ರಿಂಕ್ಸ್ ಮಾಡೋದು, ಸಿಗ್ರೇಟ್ ಸೇದೋದು, ನನ್ನ ಬಗ್ಗೆನೇ ಬೇರೆಯವ್ರ ಹತ್ರ ಕೆಟ್ಟದಾಗಿ ಮಾತಾಡೋದು, ಅವ್ರ ತಾಯಿ ಬಗ್ಗೆ ಕೆಟ್ಟದಾಗಿ ಮಾತಾಡೋದು. ನಂಗೆ ಯಾಕೋ ಇದು ಸರಿ ಅನಿಸಿಲ್ಲ. ನಮ್ಮ ತಾಯಿ ಬಗ್ಗೆ ನಾವು ಇನ್ನೊಬ್ರ ಹತ್ರ ಕೆಟ್ಟದಾಗಿ ಮಾತಾಡ್ತಾ ಇದ್ದೀವಿ ಅಂದರೆ ನಮ್ಮ ಬಗ್ಗೆ ಇನ್ಯಾವ ಥರ ಮಾತಾಡ್ಬೋದು ಅನ್ನೋ ಒಂದು ಗೊಂದಲ ನನಗೆ ಶುರುವಾಯಿತು. ಇದು ಯಾಕೋ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಮನೆಯವ್ರ ಹತ್ರ ಹೇಳ್ದೆ, ಕೇಳಿಲ್ಲ. ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಮಾಡ್ಕೋ ಅಂತ. ನಿಂಗೆ ಆಸ್ತಿ ಬೇಕಾ, ಕಾರ್ ಬೇಕಾ, ಏನು ಬೇಕು ಹೇಳು, ನಾವು ಕೊಡ್ತೀವಿ, ಮದುವೆ ಮಾಡ್ಕೋಬೇಕಂದ್ರೆ ಇಲ್ಲೇ ಇರು ಮದುವೆ ಮಾಡಿಕೊಂಡು ಅಂತೆಲ್ಲ ಹೇಳಿದ್ರು. ನನ್ನ ಮನಸ್ಸು ಒಪ್ತಿರ್ಲಿಲ್ಲ. ನಾನು ರಾಘವೇಂದ್ರ ಸ್ವಾಮಿ ಹತ್ರ ಪ್ರಶ್ನೆ ಇಟ್ಟು ಅವ್ರ ಹತ್ರನೇ ನನ್ನ ಫೈನಲ್ ಡಿಸಿಷನ್ ಏನು ಅಂತ ಕೇಳಿದ್ದು, ಅವರೇ ಕೊಟ್ಟಿದ್ದು. ಅವರಿಂದ ನನಗೊಂದು ಒಳ್ಳೆಯ ಜೀವನ ಸಿಕ್ದಂಗಾಯ್ತು. ಮತ್ತೆ ನನ್ನ ಪುನರ್ಜನ್ಮ ಅಂತ ಬಂತು. ಹೇಗೋ ಮದುವೆ ನಿಲ್ಲಿಸ್ದೆ, ಅವರು ನನ್ನಿಂದ ದೂರ ಆದರು, ಅವರಿಂದ ನಾನು ದೂರ ಆಗಿ ಇವಾಗ ತುಂಬ ಚೆನ್ನಾಗಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇದೊಂದು ಅದ್ಭುತ ಅಂತಲೇ ಹೇಳ್ಬೋದು ಅವರಿಂದ. ಏನು ಈಗ ನಾನೇನಾನ ಅವ್ರನ್ನ ಮದುವೆ ಆಗಿದ್ದರೆ ಬೀದಿಲಿರ್ಬೇಕಾಗಿತ್ತೇನೋ ಗೊತ್ತಿಲ್ಲ. ಆದರೆ ಇವತ್ತು ರಾಘವೇಂದ್ರ ಸ್ವಾಮಿ ಆಶೀರ್ವಾದದಿಂದ ನಾನು ತುಂಬ ಚೆನ್ನಾಗಿದ್ದೀನಿ. ಮನೆಯವರು ಕೂಡ ಸ್ಟಾರ್ಟಿಂಗು ತುಂಬ ಯಾರೂ ಮಾತಾಡ್ತಾ ಇರಲಿಲ್ಲ, ಜಗಳ ಆಗ್ತಾಯಿತ್ತು ಯಾವಾಗಲೂ, ಅವಳು ಇದೇ ಆಗ್ತಾಯಿತ್ತು. ದೇವ್ರು ಯಾರು ನನ್ನ ಕೈ ಬಿಟ್ಟರು, ರಾಘವೇಂದ್ರ ಸ್ವಾಮಿ ನನ್ನ ಕೈ ಬಿಟ್ಟಿಲ್ಲ. ಇವಾಗ ತುಂಬ ಖುಷಿಯಾಗಿದ್ದೀನಿ. ಈಗಲೂ ಆ ಹಳೇದನ್ನೆಲ್ಲ ಬಿಟ್ಟು ಈಗ ಹೊಸ ಜೀವನಕ್ಕೆ ಕಾಲಿಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಆಗುತ್ತೆ ಅಂತ ಒಂದು ನಂಬಿಕೆ ಇದೆ, ಹಾಗೆ ಆಗುತ್ತೆ. ಯಾಕಂದರೆ ನನ್ನ ಜೊತೆ ರಾಘವೇಂದ್ರ ಸ್ವಾಮಿ ಇದ್ದಾರೆ ಅನ್ನೋ ಒಂದು ಭರವಸೆ. ಭರವಸೆ ಎಲ್ಲ ಇದ್ದೇ ಇದ್ದಾರೆ. ಯಾವ ಮನುಷ್ಯನ ಕೆಟ್ಟು ಹಾಳಾಗೋ ಬದಲು ರಾಯರು ನಂಬಿ ಉದ್ಧಾರ ಆಗೋದು ಮೇಲು ಅಂತ ಅನಿಸ್ತು. ಈಗ ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ನಮ್ಗೆ ಯಾರಾದರೂ ಬೆಸ್ಟ್ ಫ್ರೆಂಡ್ ಅಂತ ಯಾರಾದರೂ ಇದ್ದಾರೆ ಅಂತ ನಿಮ್ಗೇನನ್ನ ಅನಿಸಿದ್ರೆ ಅದನ್ನು ಅವರು ಮನುಷ್ಯರಂತ ಹೇಳ್ಬೇಡಿ, ರಾಘವೇಂದ್ರ ಸ್ವಾಮಿ ಅಂತ ಹೇಳಿ. ದೇವ್ರು ನಮ್ಮ ಬೆಸ್ಟ್ ಫ್ರೆಂಡ್ ಅಂತೇಳಿ. ಮನುಷ್ಯರ ಜೊತೆ ಮಾತಾಡೋ ಬದಲು ದೇವ್ರ ಜೊತೆ ಮಾತಾಡಿ. ನಿಜವಾಗ್ಲೂ ನೆಮ್ಮದಿಯಿಂದ ಜೀವನ ನಡೆಸೋ ದಾರಿ ದೇವರು. ದೇವ್ರು ನಂಬಿ ಯಾರೂ ಕೆಟ್ಟವರಿಲ್ಲ, ಕೆಟ್ಟದ್ದು ಆಗಿಲ್ಲ. ಅದು ನನ್ನ ಪರ್ಸ್ನಲ್ ಒಪಿನಿಯನ್.
ರಾಘವೇಂದ್ರ ಸ್ವಾಮಿ ನಂಬಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ರಾಘವೇಂದ್ರ ಸ್ವಾಮಿನ ಒಲ್ಸ್ಕೊಳ್ಳೋಕ್ಕೋಸ್ಕರ ಮಂತ್ರಗಳೇ ಹೇಳ್ಬೇಕಂತೇನಿಲ್ಲ, ಸ್ತೋತ್ರಗಳೇ ಹೇಳ್ಬೇಕಂತೇನಿಲ್ಲ. ತಂದೆ ಎಲ್ಲ ನೀನೇ, ತಂದೆ ಕಾಪಾಡು ಅಂತ ಹೇಳಿ ಸಾಕು. ಅವ್ರಿಗೇನು ಹೂವು ಎಲ್ಲ ಹಾಕಿ ಗ್ರ್ಯಾಂಡಾಗಿ ಪೂಜೆ ಮಾಡ್ಬೇಕಂತಲೇ ಏನಿಲ್ಲ. ಒಂದು ತುಳಸಿ ದಳ ಇಡಿ ಸಾಕು, ಅದೇ ದೊಡ್ಡದು. ನಿಜವಾಗ್ಲೂ ನಮ್ಮ ರಾಘವೇಂದ್ರ ಸ್ವಾಮಿ ನಮ್ಗೆ ನಿಜ ಒಳ್ಳೇದು ಮಾಡೇ ಮಾಡ್ತಾನೆ ಮಾಡ್ತಾನೆ. Thank you.
ಈ ವಿಡಿಯೋ ಕೇಳಿದ್ರಿ ಅನಿಸುತ್ತೆ. ರಾಯರು ತಮ್ಮ ಭಕ್ತರ ಜೀವನದಲ್ಲಿ ಅವರಿಗೇನೂ ತೊಂದರೆ ಬಾರದ ರೀತಿಯಲ್ಲಿ ಕಾಯುತ್ತಾರೆ ಅನ್ನೋದಕ್ಕೆ ಅತ್ಯುತ್ತಮ ನಿದರ್ಶನ ಇದು. ಅದಕ್ಕಾಗಿ ರಾಯರನ್ನು ನಂಬಿ ನಿಮ್ಮ ಜೀವನ ಬಂಗಾರವಾಗುತ್ತೆ. ರಾಯರು ಸದಾ ನಮ್ಮನ್ನು ಕಾಯುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ರಾಯರ ಪವಾಡಕ್ಕಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.